ದಲಿತ ಪರ ಬಡವರ ಸಾಹೇಬ ಬಾಬಾ ಸಾಹೇಬರ ಅನುಯಾಯಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮುಖಾಂತರ ತಮಗೆ ಶುಭಾಶಯನ ತಿಳಿಸ್ತಾ ಇದ್ದೀನಿ. ಏನು ಸುಮಾರು ದಶಕಗಳಿಂದ, 70 ದಶಕಗಳಿಂದ ಅವರ ಹೋರಾಟಗಳ ಮುಖಾಂತರ ಪ್ರತಿ ದಲಿತ ಮತ್ತು ಅಲ್ಪಸಂಖ್ಯಾತ, ಬಡವರ, ಕಾರ್ಮಿಕ, ರೈತರ ಪರವಾಗಿ ನಿರಂತರವಾಗಿ ಧ್ವನಿಯಾಗಿರುವ ನಮ್ಮ ಬಡವರ ಸಾಹೇಬ ಅಣ್ಣ ವೆಂಕಟಸ್ವಾಮಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಮ್ಮ ಹೋರಾಟ, ತಮ್ಮ ಏನು ನಮಗೆ ಮಾರ್ಗದರ್ಶನ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ತಮಗೆ ಈ ಮುಖಾಂತರ ಶುಭಾಶಯನ ತಿಳಿಸ್ತಾ ಇದ್ದೀನಿ.
ಡಾಕ್ಟರ್ ಎಂ ವೆಂಕಟರಮಣ್ಣನವರ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ವೆಂಕಟರಮಣ್ಣನವರ 70ನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಆ ಹಿರಿಯ ಹೋರಾಟಗಾರರು ಅವರೆಲ್ಲ ನಮಗೆ ಸ್ಫೂರ್ತಿ ಆಗಿರ್ತಾರೆ. ಹಾಗಾಗಿ ಈ ಮುಖಾಂತರ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
70ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವೆಂಕಟರಮಣ್ಣನಿಗೆ. ಜೈ ಭೀಮ್.
ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಡಾಕ್ಟರ್ ವೆಂಕಟರಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಹಿರಿಯರು, ಅನುಭವಿಗಳು, ಹೋರಾಟಗಾರರು ಹಾಗೂ ಅವರ ಹೋರಾಟಗಳು ನಮಗೆ ಈ ದಿನ ಸ್ಫೂರ್ತಿ ತುಂಬಿದೆ. ಹಾಗಾಗಿ ಮತ್ತೊಮ್ಮೆ ಡಾಕ್ಟರ್ ವೆಂಕಟರಮಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಸಾಹೇಬರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಗತಿಪರ ಹೋರಾಟಗಾರರಾಗಿರ್ತಕ್ಕಂಥ ವೆಂಕಟರಮಣ್ಣನವರಿಗೆ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಜೈ ಭೀಮ್ ಬಂಧುಗಳೇ, ದಲಿತ ಪರ ಹೋರಾಟಗಾರರಾಗಿರ್ತಕ್ಕಂಥ ಡಾಕ್ಟರ್ ಎಂ ವೆಂಕಟರಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
70.
ಎಂ ವೆಂಕಟರಮಣ್ಣನವರ 70ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹೀಗೆ ನಮ್ಮ ಹೋರಾಟಗಾರರು ನಮಗೆ ಸ್ಫೂರ್ತಿಯಾಗಿರಲಿ ಅಂತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಭಾರತೀಯ ಭೀಮಸೇನೆ ವತಿಯಿಂದ ಪ್ರಗತಿಪರ ಹೋರಾಟಗಾರರಂತಹ ಎಂ ವೆಂಕಟಸ್ವಾಮಿ ಅಣ್ಣನವರಿಗೆ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.